Welcome to the another Kannada ಬ್ಲಾಗ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾವು ಇವತ್ತ ಕೆಲಸದ ಮ್ಯಾಗ ವಿಡಿಯೋ ಮಾಡಾಕತ್ತೀವಿ.
ನಾವು ಊರಿಗೆ ಹೊಂಟೀವಿ.
ಕೆಲಸದ ಮ್ಯಾಗ ಹೋದ್ಮೇಲೆ ತೋರಿಸ್ತೀನಿ ಯಾವ ಥರ ನಾವು ಕೆಲಸನ ಮಾಡ್ತೀವಿ ಅಂತ. ಮುಂದೆ ನೋಡೋಣ ಬನ್ನಿ. ಹಲೋ ಗೈಸ್, ಈಗ ನಾವು ಬಸ್ ಇಳಿದು ಕೆಲಸದ ಕಡೆ ಹೊಂಟೀವಿ. ಅವರಿಬ್ಬರು ನಮ್ಮ ಅಪ್ಪ ಮತ್ತು ನಮ್ಮ ಮೇಸ್ತ್ರಿ ಮುಂದೆ ಹೊಂಟಾರ, ನಾವು ಹಿಂದೆ ನಡ್ಕೊಂತ ಹಂಗ ನೋಡ್ಕೊಂತ ಹೊಂಟಿದ್ವಿ. ಒಂದು ಬಾವಿ ಕಂಡಿತು, ನೋಡ್ಲಿಕ್ಕೆ ಬಂದ್ವಿ. ನೋಡಿ ಯಾವ ಥರ ಉಂಟು. ಇದರಲ್ಲಿ ಗಣಪತಿ ಬಿಡ್ತಾರೆ, ಗಣಪತಿ ಮುಳುಗಿಸ್ತಾರೆ ಇದರಲ್ಲಿ ಗಣೇಶ ಚತುರ್ಥಿಯಲ್ಲಿ. ಅದರಲ್ಲಿ ಉಂಟಲ್ಲ ಗಣಪತಿ ಮುಳುಗಿಸ್ತಾರೆ ಗಣೇಶ ಚತುರ್ಥಿಯಲ್ಲಿ. ಇನ್ನು ನಡ್ಕೊಂತ ಹೊಂಟೀವಿ. ನಮ್ಮ ಕೆಲಸದ ಇನ್ನೂ ದೂರ ಐತಿ. ಕೆಲಸ ಇವತ್ತು ಹೆಂಗೆ ಮಾಡ್ತೀವಿ ಅನ್ನೋದು ವಿಡಿಯೋ ಮಾಡ್ತೀನಿ ನೋಡಿ. ಫೈನಲಿ ನಾವು ಕೆಲಸ ಮಾಡುವ ಮನೆ ಬಂದ್ವಿ ನೋಡಿ. ಇದೆ ಇಲ್ಲೇ ಇರುತ್ತೆ ಎಲ್ಲ ಕೆಲಸ ನಮ್ಮ. ಇವತ್ತಿಲ್ಲ, ಇವು ಸಿಮೆಂಟ್, ಇವು ಉಸುಕಿನ ಚೀಲ ತೊಗೊಂಡೋಗಿ ಎಲ್ಲ, ಇವು ಉಸುಕಿನ ಚೀಲ ತೊಗೊಂಡೋಗಿ ಎಲ್ಲ ಅಲ್ಲಿ ಮೇಲೆ ಇಡಬೇಕು. ಇಟ್ಟು ಮಗ ಗಾಡಿಯಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಹಂಗೆ ಆಗಲೇ ಗಿಚ್ಚಾಗಿದ್ದಾವ, ಈಗ ಹಿಂಗೆ ಥರ ಆಗಿಬಿಟ್ಟಿನಿ. ಕೆಲಸದ ಅರ್ಬಿ ಒಳಗೆ ನಾ ಹೆಂಗೆ ಕಾಣಕತ್ತೀನಿ ಅಂತ ಒಂದು ಕಮೆಂಟ್ ಹಾಕಿ. ಬನ್ನಿ ಕೆಲಸದ ಮೇಲೆ ಶುರು ಮಾಡೋಣ ವಿಡಿಯೋನ. ಇವನ್ನೆಲ್ಲ ಚೀಲ ತಗೊಂಡು ಅಲ್ಲಿ ಮ್ಯಾಕೇರಿ ಮ್ಯಾಗ ಹೋಗಿ ಇಡಬೇಕು. ಮುಕ್ಕಳ ನೀರು ಇಳಿತಾವು, ಏನ್ ಮಾಡೋದು? ಕೆಲಸ ಮಾಡ್ಲಿಕ್ಕೆ ಬಂದಿದ್ವಿ, ದುಡಿಬೇಕು, ತಿನ್ನಬೇಕು, ಹೌದಿಲ್ಲ? ಮ್ಯಾಗ ಹತ್ತಬೇಕಾದ್ರೆ ಅರ್ಧ ಮುಕ್ಕುಳಿ ಹರಿದು 12 ಆಗಿಬಿಡ್ತೀವಿ. ಮತ್ತೆ ಸಿಗ್ತೀವಿ. ಹಲೋ ಗೈಸ್, ಈಗ ಬ್ರದರ್ ತೋರಿಸ್ತೀನಿ. ಈ ವಯಸ್ಸಿನಾಗೂ ಇಂಥ ಚೀಲ ಒಯ್ಯಾಕತ್ತಾನ ನೋಡ್ರಿ ಇಲ್ಲಿಗ. ಅಲ್ಲ, ಈ ವಯಸ್ಸಿನಾಗೂ ಇಂಥ ಚೀಲ ಒಯ್ತ್ರಲ್ರಿ ಅಜ್ಜಾರ ಉಸ್ಕಿನ
ಹೊಟ್ಟೆ ಎಂತ ಒಳ್ಳೆಯದಂದರೆ ಹೊಟ್ಟೆಗೆ ತುಂಬಿಸಿ ಅನ್ನ ತಿನ್ನಬೇಕಲ್ಲ, ಇದರಲ್ಲಿ ಎಲ್ಲಿಂದ ಬರ್ತದೆ?
ನೋಡ್ರಿ. ಈ ವಯಸ್ಸಿನಾಗೂ ಈ ಥರ ಚೀಲ ಒಯ್ಯಾಕತ್ತಾನ. ನಿಮ್ಮ ಮಕ್ಕಳದಲ್ಲ ಸಾಕಂಗಿಲ್ಲ, ಕುಂದಿರ್ಸಿ
ಅವರು ನೋಡಲಿಲ್ಲಲ್ಲ,
ನೋಡಂತ ಹೇಳ್ಬೇಕಲ್ಲ,
ನೋಡಲಿಕ್ಕೆ ಅವರಿಗೆ ಕಷ್ಟ ಉಂಟಲ್ಲ, ಅವ್ರಿಗೆ ಬ್ಯಾಂಕ್ ಲೋನ್ ಕಟ್ಟಬೇಕಲ್ಲ, ಮದುವೆಗೆ ಆಗಿದೆ.
ಏನು ಕಷ್ಟ ನೋಡ್ರಿ. ಈ ವಯಸ್ಸಿನಾಗೂ ಈ ಥರ ಚೀಲ ಹೊತ್ಕೊಂಡು ಹೋಗ್ತಾನವ. ಅಲ್ಲಿ ಮ್ಯಾಗ ಹೋಗಿ ಇಟ್ಟು ಬರ್ಬೇಕು, ಕೆಳಗಲ್ಲ ಮ್ಯಾಗ ಹೋಗಿ ಇಟ್ಟು ಬರ್ಬೇಕು. ನೋಡಿ, ನಾವು ಮ್ಯಾಗ ಹತ್ತಕ್ಕೆ ಒದ್ದಾಡ್ತೀವಿ ಅದ್ರ ಮ್ಯಾಗ. ನೋಡ್ಲಿಗ ತಾನ ಹೊತ್ಕೊಂಡ ಹೊಂಟ ಮ್ಯಾಗ ಓಡ್ತಾನ ನೋಡ್ರಿ. ಇಲ್ಲಿಗ ಮ್ಯಾಗ ಹೋಗಿ ಇಟ್ಟು ಬರ್ತಾನ. ನಾವೀಗ ಒಯ್ಬೇಕು ಚೀಲ. ಹಲೋ ಗೈಸ್, ಈ ನಾಯಿ ನೋಡಿದ್ರೆ ಒಂದು ಹಾಡು ನೆನಪು ಬರ್ತೈತೆ ನನಗೆ. ಕರಿಯ ಕಂಠ ಮೂಲಂಗಿ ಶಂಟ.
ಹಂಗೆ ಅನ್ಕೊಂತ ಮುಂದೆ ಹೊಂಟೀವಿ ನೋಡಿ ಚೀಲ ತರಕ. ಮತ್ತೆ ನೋಡ್ರಿ ಚೀಲ ತೊಗೊಂಬಂದ. ಫೈನಲಿ ಅಲ್ಲಿದೆಲ್ಲ ಆಯಿತು, ಇನ್ನೊಂದೆರಡು ಚೀಲ ಉಂಟು ಅಷ್ಟೇ. ಎಲ್ಲ ತಂದು ಇಲ್ಲಿ ಸ್ಟಾಕ್ ಮಾಡಿದ್ವಿ, ನೋಡ್ಬೋದು. ಇಷ್ಟೆಲ್ಲ ತರೋದ್ರಾಗ ಮುಕ್ಕೊಂಡು 3:10 ಆಗಿ ನೀರು ಮೇಲೆ ಆಗಿ ಮುಂದೆ 2:12 ಆಗಿಬಿಡ್ತು. ಮ್ಯಾಗ ಹತ್ತುರಾಗ ಒಂದು ಕಡಕ್ ಹಾಕಿ ಆಗಿಬಿಟ್ವಿ. ಎಲ್ಲ ಹೋಗಿ ಮೇಲೆ ಇಟ್ಟಾಗೈತಿ. ಈಗ ಅಜ್ಜಾರು ಚೀಲ ತುಂಬಾಕತ್ತೀವಿ. ಅಜ್ಜಾರು ನಾವು ಎಲ್ಲರೂ ಸೇರಿ 4 ಚೀಲ ತುಂಬಿವಿ. ಈಗ ಇವನ್ನೆಲ್ಲ ತೊಗೊಂಡು ಮೇಲೆ ಹೋಗಿಟ್ಟು ಗಾಡಿಗೆ ಲೋಡ್ ಮಾಡ್ಕೊಂಡು ಮತ್ತೆ ನಮ್ಮ ಪಯಣ ಕಾಂಕ್ರೀಟ್ ಕಡೆ ಹೋಗ್ಬೇಕು. ಈಗ ಇಲ್ಲಿ ಕಾಂಕ್ರೀಟ್ ಹಾಕೋ ವಿಡಿಯೋ ಮಾಡ್ತೀವಿ. ಇವನ್ನೆಲ್ಲ ತೊಗೊಂಡು ಗಾಡಿ ಬರುತ್ತೆ, ಗಾಡಿ ಲೋಡ್ ಮಾಡ್ಕೊಂಡು ಹೋಗೋದು. ಸೋಲೋ ಗೈಸ್, ನಾವಲ್ಲಿ ಮ್ಯಾಗ ಇಟ್ಟಿದ್ದ ಚೀಲ ಎಲ್ಲ ಲೋಡ್ ಮಾಡೀವಿ ಗಾಡಿ ಒಳಗೆ. ಒಂದು 70-80 ಚೀಲ ಇದ್ದು, ನಾನು ಅಣ್ಣ ಒಬ್ರು ಅಜ್ಜಾರು ನಮ್ಮ ಅಪ್ಪರ ಹಾಕಿದ್ವಿ ಮ್ಯಾಗೆಲ್ಲ. ಈ ಗಾಡಿ ಲೋಡ್ ಮಾಡೀವಿ. ಇನ್ನೊಬ್ರು ನಮ್ಮ ಹೆಲ್ಪರ್ ಬಂದಾರ, ಇವನ ಹೆಸರು ಪ್ರತಾಪ್ ಅಂತೇಳಿ. ಇವನು ಗಾಡಿ ಎಲ್ಲ ಲೋಡ್ ಮಾಡ್ಕೊಂಡಿವಿ. ಮಿಷನ್ ಕಾಂಕ್ರೀಟ್ ಮಿಷನ್ ನನ್ನ ಟಾವೆಲ್ ಮರ ಯಾರು ಗಾಡಿ ಒಳಗೆಲ್ಲ ಲೋಡ್ ಮಾಡಿ ಕೊಟ್ಟು ಬಿಟ್ಟು ಎಲ್ಲ ಈಗ ಕಾಂಕ್ರೀಟ್ ಕಡೆ ಹೊಂಟಿವಿ. ಗಾಡ್ಯಾಗ ಒಂದ ಕಡೆ ಲೋಡ್ ಆಕೈತೆ ಅಂತೇಳಿ ನನಗಿಲ್ಲಿ ಸಂಧ್ಯಾಗ ಬಂದು ಕುಂದ್ರಂತ ಹೇಳಿದ್ರು. ಬಂದು ಕುಂತೀನಿ. ಸಂಧ್ಯಾಗ ಭಾಳ ಕಷ್ಟ ಆಗಾಕತ್ತೈತಿ. ಈಗ ನಮ್ಮ ಗಾಡಿ ಬಂದೈತಿ ಪೆಟ್ರೋಲ್ ಬಂಕ್ ಕಡೆ. ಪೆಟ್ರೋಲ್ ಬಂಕ್ ಕಡೆ ಇವ ನೋಡಿ ಈಗ ಮಲಿಕ್ ಚಿಲಕ್ ಪಲ್ಕ್ ಚಿಲಕ್ ಪಲ್ಕ್ ಮಾಡಕತ್ತಾನ ಮುಕ್ಕೊಂದೇನ. ನಮ್ಮ ಗಾಡಿಗೆ ಈಗ ಪೆಟ್ರೋಲ್ ಬಂಕ್ನಾಗ ಒಂದ್ ಸ್ವಲ್ಪ ನೀರು ಬಿಡಿಸ್ಕೊಂಡು ಹೊಂಟು ಬಿಟ್ಟಿವಿ ನಾವು. ನಮ್ಮ ಕಾಂಕ್ರೀಟ್ ಎಲ್ಲ ಸಮುದ್ರ ಕಡೆನೂ ಐತಿ. ಅಲ್ಲೆಲ್ಲ ನೋಡ್ಬೋದು ನೀವು ಸಮುದ್ರ ಹೆಂಗೈತಿ. ಸಮುದ್ರ ಕಾಂಕ್ರೀಟ್ ಒಳಗೈತಿ, ಆದ್ರೆ ಇಲ್ಲಿ ಅಲ್ಲೇ ಮಗ್ಲ
3 hours later.
ಬಂದ ತಕ್ಷಣ ನಾನು ವಿಡಿಯೋ ಮಾಡಾಕ ನನಗೆ ಟೈಮ್ ಸಿಗಲಿಲ್ಲ. ಅದ್ರಾಗ ಅರ್ಧ ಕಾಂಕ್ರೀಟ್ ಹಾಕಿಬಿಟ್ಟಿದ್ವಿ. ಅವ ನಮ್ಮ ಮೇಸ್ತ್ರಿ ಒಬ್ಬ ಮುಂದೆ ನಿಂತು ಬಿಟ್ಟಿದ್ದ, ದೊಡ್ಡ ಮೇಸ್ತ್ರಿ. ವಿಡಿಯೋ ಮಾಡೋಕ್ಕಾಗಿಲ್ಲ ಹಾಕು ಮುಂದಾಗ. ಈಗ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಿತ್ತು, ನಿಂತಿದ್ವಿ. ಅರ್ಧಕ್ಕರ್ಧ ಕಾಂಕ್ರೀಟ್ ಆಗೈತಿ. ಈಗ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ.
ಇಷ್ಟೆಲ್ಲ ಕಾಂಕ್ರೀಟ್ ಒಮ್ಮೆ ಒಂದು 10 ಲೋಡ್ ಕಲಸೋದು. ಒಂದು 7 ಜನ ಇದ್ದೇವೆ ನಾವು. 7 ಜನದಾಗ ಇಷ್ಟು ಕೊಂದ ಕಾಂಕ್ರೀಟ್ ಒಮ್ಮೆ ಕಲಿಸಿ, ಅದ್ರಾಗ ಅಲ್ಲೇ ಇಬ್ರು ಅಲ್ಲಿ ಇಬ್ರು ನಿಂತು ಕ್ಯಾಟ ಮ್ಯಾಗ ಹಾಕಾಕತ್ತಿ ಬಿಟ್ಟಿವಿ. ನೋಡ್ಬೋದು ಯಾವ ಥರ ನಮ್ದು ಕೆಲಸ ಮಾಡ್ತೀವಿ ಅಂತೇಳಿ. ಅವ ನಮ್ಮ ಹಿಂದೆ ನಿಂತ ಸೂಪರ್ವೈಸರ, ನಾವು ಕೆಲಸ ಗೈಸ್. ಕಾಂಕ್ರೀಟ್ ಮುಗಿಸಿ ಅವ್ನು ಫುಲ್ ಮುಕ್ಕುಳಿ ಹರಿದು 12 ಹಾಕಿಬಿಡ್ತು ನೋಡ್ರಿ ನಮ್ದು ಇವತ್ತಂಗ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕಾಂಕ್ರೀಟ್ ಮುಗಿಸಿ ಸುಮ್ ಬಿಡ್ಲಿಲ್ರಿ ನಮ್ಮ ಯಾರು ನಮ್ಮ ಮೇಸ್ತ್ರಿ. ಇವನ್ನೆಲ್ಲ ಗಾಡಿಗೆ ಮತ್ತೆ ಲೋಡ್ ಮಾಡಿಸಿ, ರಾಡ್ ಲೋಡ್ ಮಾಡಿ, ಅಲ್ಲಿಗೆ ಹೋಗಿ ಖಾಲಿ ಮಾಡಿ, ಕಾಂಕ್ರೀಟ್ ಹಾಕಿ ಮಕ್ಕಳು ಯಾರ್ದು 12 ಆಗೈತೆ. ನಮ್ಗೆ ಇವನ್ನೆಲ್ಲ ಲೋಡ್ ಮಾಡಿ ಅಲ್ಲಿಗೆ ಹೋಗೋಗ್ಲೇ ನಮ್ದು ಕತಿನ ಮುಗಿತೈತೆ ನೋಡ್ರಿ. ಅವ್ನು ನಮ್ಮ ಬಾಳೆ ನೋಡ್ರಿ, ಏನು ಅವನು ದೇವ್ರು ಕಷ್ಟ ಕೊಡ್ತಾನ, ಆದ್ರೆ ಈ ನಮ್ಮನೆ ಕೊಡಬಾರ್ದಪ್ಪ ದೇವ್ರ. ನಮ್ಮನ್ನೇನು ಮನುಷ್ಯರ ಮಾಡಿ ಏನ ದನ ಮಾಡಿ ಮಾತಾಡ್ಕೊಂತ ಮಾತಾಡ್ಕೊಂತ ಬೆಳಿಗ್ಗೆ ಎದ್ವಲ್ಲ, ಉಸುಗ್ ಮೇಲೆ ಹಾಕಾಕತ್ತಿದ್ವಿ. ಅದ ಬಿಲ್ಡಿಂಗಿಗೆ ಹೊಳ್ಳಿ ಬಂದೀವಿ ಈಗ. ಇವನ್ನೆಲ್ಲ ಸಾಮಾನು ಖಾಲಿ ಮಾಡಕ ನೋಡ್ಬೋದು. ಇವನ್ನೆಲ್ಲ ಸಾಮಾನು ಖಾಲಿ ಮಾಡಿ ಮತ್ತೆ ಮನೆ ಕಡೆ ಹೋಗೋದು ನಮ್ಮ ಪಯಣ. ಈಗ ಖಾಲಿ ಮಾಡಕ್ ಬಂದೀವಿ. ನೋಡ್ಬೋದು ಎಷ್ಟು ಸಾಮಾನು ಅದ ಅಂತೇಳಿ. ಬೆಳಿಗ್ಗೆ ಬಂದಿದ್ವಲ್ಲ, ಈ ಉಸುಗ್ ಮ್ಯಾಗ ಇಟ್ಟು ಗಾಡಿ ಲೋಡ್ ಮಾಡ್ಕೊಂಡು ಅಲ್ಲಿಗೆ ವಾಪಸ್ ಬಂದ್ವಿ. ಇವನ್ನೆಲ್ಲ ಖಾಲಿ ಮಾಡಿ ಪುನಃ ಹೋಗೋದು ಮನೆ ಕಡೆ. ಹಲೋ ಗೈಸ್, ಇದನ್ನೆಲ್ಲ ಖಾಲಿ ಮಾಡೋರಾಗ ನಮ್ಮ ಮಕ್ಕಳು ಯಾರ್ದು 12 ಆತ.
ಎಲ್ಲ ಖಾಲಿ ಮಾಡಿದ್ವಿ.
ನೋಡ್ಬೋದು ನನ್ನ ಮಖದಾಗೆಲ್ಲ ಬೇವ್ರ ಯಾವ ನಮ್ಮನೆ ಇಳ್ಯಾಕತೈತಿ ಅಂತ ನೋಡ್ರಿ. ನಮ್ಮ ಬಡವ್ರ ಮಕ್ಕಳ ಜೀವನನ ಇಷ್ಟ ಐತಿ. ಅವ್ನು ಅವ್ನ ಹಡಾರಿ. ನಾವು ಬಿಟ್ಟು ಕ್ಯಾಟ ಮನೆ ಕಡೆ ಹೊಂಟಿವಿ ನೋಡ್ಬೋದು. ಈಗ ಬೆಳಗ್ಗೆ ಹೆಂಗೆ ರೆಡಿ ಇದ್ವಿ ಹಂಗೆ ರೆಡಿ ಆಗಿವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ.